ಓಂ ಶ್ರೀ ಗುರುಭ್ಯೋ ನಮಃ. ನೋಡಿ ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ಶತ್ರು ಪರಾಜಯ ಅಂದರೆ ನೋಡಿ, ನಿಮಗೆ ಶತ್ರುಗಳ ಕಾಟದಿಂದ ನೀವೇನಾದರೂ ಬೇಸತ್ತಿದ್ರೆ, ಶತ್ರುಗಳು ನಿಮಗೆ ಬೆಂಬಿಡದೆ ನಿಮಗೆ ಕಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೋಡಿ, ಈ ಅತ್ಯಂತ ಸರಳವಾದ ಈ ಉಪಾಯದಿಂದ ಜೀವನದಲ್ಲಿ ನೀವು ಸಮಸ್ತ ಶತ್ರುಗಳನ್ನು ಪರಾಜಯಗೊಳಿಸುವ ಒಂದು ಸಾಮರ್ಥ್ಯ ನಿಮಗೆ ಪ್ರಾಪ್ತಿಯಾಗ್ತದೆ ವೀಕ್ಷಕರೇ. ಆಯಿತಾ? ಈ ಒಂದು ಸರಳವಾದಂತಹ ಒಂದು ಉಪಾಯವನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ ವೀಕ್ಷಕರೇ. ಈ ಒಂದು ಉಪಾಯದಿಂದ ನಿಮಗೆ ಶತ್ರು ನಿಮ್ಮನ್ನು ಒಟ್ಟು ಬೆಂಬಿಡದೆ ಕಾಡ್ತಾ ಇದ್ದರೆ ಸಂಪೂರ್ಣವಾಗಿ ಆತ ಪರಾಭವವನ್ನು ಅನುಭವಿಸ್ಬೇಕು, ಅವನು ಶತ್ರು ನಿಮ್ಮಿಂದ ದೂರ ಆಗಿ ಹೋಗಬೇಕು ವೀಕ್ಷಕರೇ. ನೋಡಿ, ಹಾಗಾದರೆ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಶನಿವಾರದ ದಿನ ಬೆಳಗಿನ ಜಾವ ಅಂದರೆ ಪ್ರಾತಃ ಕಾಲದಲ್ಲಿ ನೀವು ಶನಿವಾರ ದಿನ ಒಂದು ಹನುಮಂತನ ಗುಡಿಗೆ ಹೋಗಿ ವೀಕ್ಷಕರೇ, ಅಲ್ಲಿ ದೇವರಿಗೆ ಅಂದರೆ ಹನುಮಪ್ಪನಿಗೆ ಒಂದು 7 ಪ್ರದಕ್ಷಿಣೆಯನ್ನು ಹಾಕ್ಬಿಟ್ಟು ಬನ್ನಿ ನೀವು. ಆಯಿತಾ? 7 ಪ್ರದಕ್ಷಿಣೆಯನ್ನು ಹಾಕಿ ಬಂದ ನಂತರ ಮನೆಯಲ್ಲಿ ನೀವು ಮಾಡಬೇಕಾಗಿರುವಂತಹ ಪ್ರಥಮವಾದಂತಹ ಕೆಲಸ ಏನಂದರೆ, 2 ಎಕ್ಕದ ಎಲೆಗಳನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಈ ಎಕ್ಕದ ಎಲೆಯ ಮೇಲ್ಭಾಗದಲ್ಲಿ ಒಂದು ನಾನಿಲ್ಲಿ ನಿಮಗೆ ತೋರಿಸ್ತಾರಂತಹ ಒಂದು ಈ ಒಂದು ಯಂತ್ರ ಏನಿದೆ, ಈ ಒಂದು ಯಂತ್ರವನ್ನು ನೀವು ಒಂದು ಎಲೆಯ ಮೇಲೆ ಒಂದು ಪ್ರತಿಷ್ಠಾಪನೆ ಮಾಡಿ ನೀವು. ಆಯಿತಾ? ಮತ್ತೆ ಇನ್ನೊಂದು ಎಲೆಯ ಮೇಲ್ಭಾಗದಲ್ಲಿ ವೀಕ್ಷಕರೇ, ನಿಮಗೆ ಶತ್ರುಗಳು ಯಾರಾದರೂ ತೊಂದರೆಗಳು ಕೊಡ್ತಾ ಇದ್ರೆ ಅವರುಗಳ ಹೆಸರುಗಳನ್ನು ನೋಡಿ. ಉದಾಹರಣೆಗೆ ನಿಮಗೆ ಶತ್ರುಗಳು ರಾಜಪ್ಪ ಅನ್ನಂಥವ್ರು ಇದ್ದಾರೆ, ಏನಪ್ಪ ಕಮಲಮ್ಮ ಅನ್ನಂಥವ್ರು ನಿಮಗೆ ಶತ್ರು ಇದ್ದಾರೆ. ಮತ್ತೆ ಬೇರೆ ಉದಾಹರಣೆಗೆ XYZ ನಿಮಗೆ ಶತ್ರುಗಳು ನಿಮಗೆ ತುಂಬ ಕಾಡ್ತಾ ಇದ್ದಾರೆ ಅನ್ನೋಂಥದ್ದಿದ್ರೆ ಒಂದು ಎಲೆಯ ಮೇಲೆ ಶತ್ರುಗಳ ಹೆಸರನ್ನು ಬರೆದುಕೊಳ್ಳಿ, ಮತ್ತು ಇನ್ನೊಂದು ಎಲೆಯ ಮೇಲ್ಭಾಗದಲ್ಲಿ ಈ ರೀತಿಯಾದಂತಹ ಒಂದು ಯಂತ್ರವನ್ನು ನೀವು ಬರ್ಕೊಳ್ಳಿ. ಇದು ಶತ್ರು ಪರಾಭವ ಆಗುವಂತಹ ಒಂದು ವಿಶೇಷವಾದಂತಹ ಯಂತ್ರ ವೀಕ್ಷಕರೇ. ಈ ಎರಡು ಎಲೆಯ ಮೇಲೆ ನೀವು ಬರೆದುಕೊಂಡ ಆದಮೇಲೆ ನೋಡಿ, 2 ಅರಿಶಿನದ ಕೊಂಬನ್ನು ಈ ಎಲೆಯ ಮೇಲ್ಭಾಗದಲ್ಲಿ ಇಡಿ ವೀಕ್ಷಕರೇ. ಆಯಿತಾ? ಎಲೆಯ ಮೇಲ್ಭಾಗದಲ್ಲಿ ಇಟ್ಟು ಇದನ್ನು ಸಂಪೂರ್ಣವಾಗಿ ನೋಡಿ ಈ ರೀತಿಯಾಗಿ ಇದನ್ನು ಮಡಚಿ ಇದನ್ನು. ಆಯಿತಾ? ಈ ರೀತಿಯಾಗಿ ಇದನ್ನು ಮಡಚಿಬಿಟ್ಟು ವೀಕ್ಷಕರೇ, ನೀವು ಒಂದು ಬಿಳಿ ಅಂದರೆ ಒಂದು ಹಳದಿ ದಾರದಲ್ಲಿ, ಆಯಿತಾ ವೀಕ್ಷಕರೇ, ಈ ರೀತಿಯ ಒಂದು ಹಳದಿಯ ದಾರದಲ್ಲಿ ನೀವು ಇದನ್ನು ಸಂಪೂರ್ಣವಾಗಿ ನೀವು ಇದನ್ನು ಕಟ್ಕೊಳ್ಳಿ. ಇದು ಕಟ್ಕೊಂಡು ಆದಮೇಲೆ ಆಯಿತಾ, ಎರಡನ್ನೂ ಕೂಡ ಇದೇ ರೀತಿಯಲ್ಲೇ ಮಾಡ್ಕೊಳ್ಬೇಕಾಗ್ತದೆ. ಒಂದು ಎಲೆ ಮೇಲ್ಭಾಗದಲ್ಲಿ ಶತ್ರು ಪ್ರಭಾವ ಒಂದು ಮಂತ್ರವನ್ನು ಬರೀಬೇಕು, ಯಂತ್ರವನ್ನು ಬರ್ಕೋಬೇಕು. ಮತ್ತು ಇನ್ನೊಂದು ಎಲೆ ಮೇಲೆ ಶತ್ರುಗಳ ಹೆಸರನ್ನು ಬರ್ಕೊಳ್ಳಿ ವೀಕ್ಷಕರೇ. ಬರೆದುಕೊಂಡ ನಂತರ ಒಂದು ಎರಡು ಅರಿಶಿನ ಕೊಂಬನ್ನು ಅದರಲ್ಲಿ ಇಟ್ಬಿಟ್ಟು ಸಂಪೂರ್ಣವಾಗಿ ಈ ರೀತಿಯಾಗಿ ಒಂದು ಗಂಟನ್ನು ಕಟ್ಟಿ. ಆಯಿತಾ? ಗಂಟನ್ನು ಕಟ್ಟಿದ ಮೇಲೆ ಇದನ್ನು ಏನು ಮಾಡಬೇಕಪ್ಪ ಅನ್ನೋಂಥದ್ದನ್ನು ನಾನು ನಿಮಗೆ ಹೇಳ್ತೀನಿ ನೋಡಿ. ಒಂದು ಕರ್ಪೂರವನ್ನು ತೆಗೆದುಕೊಳ್ಳಿ, ಪಚ್ಚೆ ಕರ್ಪೂರವನ್ನು ತೆಗೆದುಕೊಳ್ಳಿ. ಈ ಪಚ್ಚೆ ಕರ್ಪೂರದ ಮೇಲೂ ಕೂಡ ವೀಕ್ಷಕರೇ, ನೀವು ನಿಮಗೆ ಯಾರೆಲ್ಲ ನಿಮಗೆ ಶತ್ರುಗಳು ಇದ್ದಾರೆ ಅನ್ನೋಂಥದ್ದನ್ನು ನೀವು ಇಲ್ಲಿ ನೋಡಿ, ಇಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ.
ರಾಜಪ್ಪ ಅನ್ನೋಂಥದ್ದು ನಿಮ್ಮ ಶತ್ರು ಇದ್ರೆ ರಾಜಪ್ಪ ಅನ್ನೋಂಥದ್ದು ಬರ್ಕೊಳ್ಳಿ, ಆಯ್ತಾ? ಬೇರೆ ಇನ್ಯಾರಾದ್ರೂ ಇದ್ರೆ ನಿಮಗೆ ನೋಡಿ ಕಮಲಮ್ಮ ಅನ್ನೋಂಥದ್ದು ಇದ್ರೆ ಕಮಲಮ್ಮ ಅನ್ನೋಂಥದ್ದು ಬರ್ಕೊಳ್ಳಿ. ಬೇರೆ ಮತ್ತೆ XYZ ನಿಮಗೆ ಯಾರಾದರೂ ಶತ್ರುಗಳಿದ್ರೆ ಬರ್ಕೊಳ್ಳಿ ವೀಕ್ಷಕರೇ. ಮತ್ತೆ ಹಿಂಬದಿ ಭಾಗದಲ್ಲಿ, ಕರ್ಪೂರದ ಹಿಂಬದಿ ಭಾಗದಲ್ಲಿ ನೋಡಿ, ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಒಂದು ಯಂತ್ರವನ್ನ ನೀವು ಇಲ್ಲೂ ಕೂಡ ನೀವು ಒಂದು ಕರ್ಪೂರದ ಮೇಲೆ ಒಂದು ಪ್ರತಿಷ್ಠಾಪನೆಯನ್ನು ಮಾಡಿ, ಆಯ್ತಾ? ಕರ್ಪೂರದ ಮೇಲೆ ನೀವು ಒಂದು ಪ್ರತಿಷ್ಠಾಪನೆ ಮಾಡಿ ವೀಕ್ಷಕರೇ. ಈ ಒಂದು ಮಂತ್ರವನ್ನ ನೀವು ಸಂಪೂರ್ಣವಾಗಿ ನೀವು ನೋಡಿ ಈ ರೀತಿಯಾಗಿ ಒಂದು ಶತ್ರು ಪ್ರಭಾವ ಯಂತ್ರವನ್ನು ನೀವು ಈ ರೀತಿಯಾಗಿ ನೀವು ಬರೆದುಕೊಳ್ಳಿ ವೀಕ್ಷಕರೇ. ಬರೆದುಕೊಂಡು ನೀವು ನೋಡಿ ಈ ಎರಡು ಏನಿದೆ ಎಕ್ಕದ ಗಿಡದ ಎಲೆಗಳು ಏನಿದೆ ವೀಕ್ಷಕರೇ, ಇದನ್ನ ಒಂದು ಎರಡನ್ನೂ ಕೂಡ ಒಂದು ಮಣ್ಣಿನ ಕುಡಿಕೆನಲ್ಲಿ ಹೀಗೆ ಹಾಕಿ, ಆಯ್ತಾ? ಒಂದು ಮಣ್ಣಿನ ಕುಡಿಕೆನಲ್ಲಿ ಹೀಗೆ ಹಾಕ್ಬಿಟ್ಟು ವೀಕ್ಷಕರೇ ನೀವು ನೋಡಿ ಸಂಪೂರ್ಣವಾಗಿ ಈ ಒಂದು ಕರ್ಪೂರ ಏನಿದೆ ಈ ಕರ್ಪೂರವನ್ನು ಇದರ ಒಳಭಾಗದಲ್ಲಿ, ಅಂದರೆ ಮಣ್ಣಿನ ಕುಡಿಕೆಯ ಒಳಭಾಗದಲ್ಲಿ ಹೀಗೆ ನೀವು ಇದನ್ನು ಹಾಕಿ, ಆಯ್ತಾ? ಇದು ಹಾಕ್ಬಿಟ್ಟು ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ವೀಕ್ಷಕರೇ, ಸಂಪೂರ್ಣವಾಗಿ ನೀವು ಇದನ್ನು ನೀವು ಒಂದು ಭಸ್ಮವನ್ನು ಮಾಡಬೇಕಾಗ್ತದೆ ನೋಡಿ ಈ ರೀತಿಯಾಗಿ, ಆಯ್ತಾ? ಈ ರೀತಿಯಾಗಿ ನೀವು ಒಂದು ಇದನ್ನ ಭಸ್ಮ ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ ವೀಕ್ಷಕರೇ, ನಿಮ್ಮ ಶತ್ರು ನಿಮ್ಮ ಜನ್ಮದಲ್ಲಿ ಬರೋದಿಲ್ಲ, ನಿಮ್ಮ ತಂಟೆಗೆ ಬರೋದಿಲ್ಲ, ನಿಮ್ಮ ಸಹವಾಸಕ್ಕೆ ಅವರು ಬರೋದಿಲ್ಲ ವೀಕ್ಷಕರೇ. ಇದು ಸಂಪೂರ್ಣವಾಗಿ ಒಂದು ಶತ್ರು ಪರಾಭವ ಆಗುವಂಥ ಒಂದರಲ್ಲಿ ಯಾವುದೇ ಥರದ ಅನುಮಾನ ಅನ್ನೋಂಥದ್ದು ಇಲ್ಲ ವೀಕ್ಷಕರೇ. ನೋಡಿ, ಇದು ಉರಿದು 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 ಹೇಗೆ ಹೋಗ್ತದೆ ಅದೇ ರೀತಿಯಲ್ಲೇ ನಿಮ್ಮ ಶತ್ರುಗಳು ಕೂಡ ಉರಿತಾರೆ. ನಿಮಗೆ ಯಾವುದೇ ಥರದ್ದು ನಿಮಗೆ ಅವರಿಂದ ಯಾವುದೇ ಥರದ ಒಂದು ಕಾಟ ಕೂಡ ನಿಮಗೆ ಇರೋದಿಲ್ಲ. ಸಂಪೂರ್ಣವಾಗಿ ಶತ್ರುವಿಂದ ನೀವು ಮುಕ್ತಿಯಾಗಿ ನೀವು ಜೀವನದಲ್ಲಿ ಸಮಸ್ತ ಶತ್ರುಗಳನ್ನು ಪರಾಜಯಗೊಳಿಸುವ ಸಾಮರ್ಥ್ಯ ನಿಮಗೆ ಪ್ರಾಪ್ತಿ ಆಗ್ತದೆ ವೀಕ್ಷಕರೇ. ನೋಡಿ, ಇದರಿಂದ ಬಂದಂತಹ ಒಂದು ಬೂದಿ, ಅಂದರೆ ಇದರಿಂದ ಬಂದಂತಹ ಒಂದು ವಿಭೂತಿ ಏನಿರ್ತದೆ ವೀಕ್ಷಕರೇ, ಸುಟ್ಟು ಬಂದಂಥ ವಿಭೂತಿ, ಇದನ್ನು ನೀವು ಪ್ರತಿದಿನ ನಿಮ್ಮ ಹಣೆಯ ಭಾಗದಲ್ಲಿ ನೀವು ತಿಲಕವಾಗಿ ನೀವು ಇದನ್ನು ಹಚ್ಕೊಂಡು ಹೋಗಿ, ನಿಮ್ಮ ಶತ್ರು ಸಂಪೂರ್ಣವಾಗಿ ಜೀವನದಲ್ಲಿ ನಿಮ್ಮ ತಂಟೆಗೆ ಬರೋದಿಲ್ಲ, ಆಯ್ತಾ? ಇನ್ನೂ ನೀವು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.